ನಮಸ್ಕಾರ ಸ್ನೇಹಿತರೆ, ಕೊನೆಯ ಆರು ಎಸೆತಗಳಲ್ಲಿ RCB ತಂಡಕ್ಕೆ ಬೇಕಾಗಿತ್ತು ಇಪ್ಪತ್ತೊಂದು ರನ್. ನಂತರ ನಡೆಯಿತು ದೊಡ್ಡ ಚಮತ್ಕಾರ. KKR ವಿರುದ್ಧ ಗೆದ್ದುಕೊಂಡಿದ್ದ ಪಂದ್ಯವನ್ನ ಸೋತ RCB. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ಹಾಗೂ KKR ನಡುವಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಇನ್ನೂ ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇಂದು ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತೈದನೇ ಪಂದ್ಯದಲ್ಲಿ KKR ಹಾಗೂ RCB ತಂಡಗಳು ಮುಖಾಮುಖಿಯಾಗಿದ್ದವು. ಈ ಒಂದು ಪಂದ್ಯವನ್ನ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಕೊನೆ ಓವರ್ನಲ್ಲಿ ಕೇವಲ ಒಂದು ರನ್ಗಳಿಂದ ಗೆದ್ದು ಬೀಗಿದೆ ಸ್ನೇಹಿತರೆ. ಹೌದು ಬಂಧುಗಳೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ KKR ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೆರಡು ರನ್ ಕಲೆ ಹಾಕಿತು. ತಂಡದ ಪರ ಫಿಲಿಪ್ ಸ್ಲಾಟ್ ಅವರು ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ನಲವತ್ತೆಂಟು ರನ್ ಬಾರಿಸಿ ತಂಡಕ್ಕೆ ಆಸರೆಯಾದರು. ಇನ್ನು ನಾಯಕ ಶ್ರೇಯಸ್ ಅಯ್ಯರ್ ಅವರು ಮೂವತ್ತಾರು ಎಸೆತಗಳನ್ನ ಎದುರಿಸಿ ಏಳು ಬೌಂಡರಿ ಹಾಗೂ ಒಂದು ಸಿಕ್ಸರ್ ಬಾರಿಸಿ ಆಕರ್ಷಕ ಅರ್ಧಶತಕ ಬಾರಿಸಿ ಮಿಂಚಿದರು ಸ್ನೇಹಿತರೆ. ಮತ್ತು Andre Russell ರವರು ಇಪ್ಪತ್ನಾಲ್ಕು ರನ್ಗಳ ಕೊಡುಗೆ ನೀಡಿದರೆ ರಿಂಕು ಸಿಂಗ್ ರವರು ಇಪ್ಪತ್ತೇಳು ರನ್ ಬಾರಿಸಿ ಮಿಂಚಿದರು. ಇದರೊಂದಿಗೆ ತಂಡದ ಮೊತ್ತವನ್ನ ಇನ್ನೂರ ಇಪ್ಪತ್ತೆರಡಕ್ಕೆ ತಂದು ನಿಲ್ಲಿಸಿದರು ಸ್ನೇಹಿತರೆ. ಇನ್ನು ಇತ್ತ RCB ತಂಡದ ಪರ ಬೌಲಿಂಗ್ನಲ್ಲಿ ಯಶ್ ದಯಾಲ್ ಮತ್ತು ಕ್ಯಾಮರನ್ ಗ್ರೀನ್ ರವರು ತಲಾ ಎರಡು ವಿಕೆಟ್ ಕಬಳಿಸಿ ಮಿಂಚಿದರು. ಈ ಕಠಿಣ ಗುರಿಯನ್ನ ಬೆನ್ನಟ್ಟಿದಂತಹ RCB ತಂಡವು ಉತ್ತಮ ಆರಂಭವನ್ನ ಪಡೆದುಕೊಳ್ಳುವ ಮುನ್ಸೂಚನೆಯನ್ನ ನೀಡಿತ್ತು. ಆದರೆ ಇದೇ ವೇಳೆ Virat kohli ರವರು ಹದಿನೆಂಟು ರನ್ ಬಾರಿಸಿದ್ದ ವೇಳೆ ಅನ್ಲಕ್ಕಿ ರೀತಿಯಲ್ಲಿ ವಿಕೆಟ್ ಒಪ್ಪಿಸಿ ನಿರ್ಗಮಿಸಿದರು. ನಂತರ Faf Duplesis ಆಟ ಕೂಡ ಏಳು ರನ್ಗಳಿಗೆ ನಿಂತು ಹೋಯಿತು. ಆದರೆ ಅದಾದ ಬಳಿಕ ಜೊತೆಯಾದ will Jacks ಹಾಗೂ ರಜತ್ ಪಾಟಿದಾರ್ ಅವರು RCB ತಂಡಕ್ಕೆ ಆಸರೆಯಾಗಿ ನಿಂತರು. ಇವರಿಬ್ಬರ ನಡುವೆ ಶತಕಕ್ಕೂ ಹೆಚ್ಚು ರನ್ಗಳ ಪಾರ್ಟ್ನರ್ಶಿಪ್ ಮೂಡಿಬಂದಿತು. ಇದೇ ವೇಳೆ will Jacks ಅವರು ಕೇವಲ ಮೂವತ್ತೆರಡು ಎಸೆತಗಳನ್ನ ಎದುರಿಸಿ ಐದು ಸಿಕ್ಸರ್ ಹಾಗೂ ನಾಲ್ಕು ಫೋರ್ಗಳೊಂದಿಗೆ ಐವತ್ತೈದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ರಜತ್ ಪಾಟಿದಾರ್ ಕೇವಲ ಇಪ್ಪತ್ಮೂರು ಎಸೆತಗಳನ್ನ ಎದುರಿಸಿ ಐದು ಸಿಕ್ಸರ್ ಹಾಗೂ ಮೂರು ಫೋರ್ಗಳೊಂದಿಗೆ ಐವತ್ತೆರಡು ರನ್ ಬಾರಿಸಿ ವಿಕೆಟ್ ಕೈ ಚೆಲ್ಲಿದರು. ನಂತರ ಬಂದ ಕ್ಯಾಮರೂನ್ ಗ್ರೀನ್ ಆರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಬಂದ ಯಾವೊಬ್ಬ ಆಟಗಾರನು ಕೂಡ RCB ತಂಡಕ್ಕೆ ಆಸರೆ ಆಗಲೇ ಇಲ್ಲ. ಇದರೊಂದಿಗೆ KKR ವಿರುದ್ಧದ ಪಂದ್ಯವನ್ನ ಗೆಲ್ಲಲು RCB ತಂಡವು ಕೊನೆಯ ಓವರ್ನಲ್ಲಿ ಇಪ್ಪತ್ತೊಂದು ರನ್ಗಳ ಟಾರ್ಗೆಟ್ ಅನ್ನ ಪಡೆದುಕೊಳ್ಳುತ್ತದೆ. ಅತ್ತ ಕ್ರೀಸ್ನಲ್ಲಿ ಇದ್ದುದು ಕರಣ್ ಶರ್ಮಾ. ಇನ್ನು ಅತ್ತ ಬೌಲಿಂಗ್ ಮಾಡಲು ಸ್ಟಾರ್ ವೇಗದ ಬೌಲರ್ ಆಗಿರುವ ಮಿಚೆಲ್ ಸ್ಟಾರ್ಕ್ ಬರುತ್ತಾರೆ. ಮೊದಲ ಎಸೆತವನ್ನೇ ಸಿಕ್ಸ್ ಬಾರಿಸಿದ ಕರಣ್ ಶರ್ಮಾ ರವರು ನಂತರದ ಎಸೆತವನ್ನ ಡಾಟ್ ಮಾಡಿಕೊಳ್ಳುತ್ತಾರೆ. ಆದರೆ ತದನಂತರದ ಮೂರನೇ ಹಾಗೂ ನಾಲ್ಕನೇ ಎಸೆತಗಳನ್ನ ಸಿಕ್ಸ್ ಬಾರಿಸಿದ ಕರಣ್ ಶರ್ಮಾ ರವರು ಅಂತಿಮವಾಗಿ ಕೇವಲ RCB ತಂಡದ ಗೆಲುವಿಗೆ ಎರಡು ಎಸೆತಗಳಲ್ಲಿ ಮೂರು ರನ್ಗಳ ಅವಶ್ಯಕತೆ ಇರುತ್ತದೆ. ಇದೇ ವೇಳೆ ಮಿಚೆಲ್ ಸ್ಟಾರ್ಕ್ ರವರು ಹಿಡಿದ ಅದ್ಭುತ ಕ್ಯಾಚ್ಗೆ ಕರಣ್ ಶರ್ಮಾ ಬಲಿಯಾಗುತ್ತಾರೆ ಸ್ನೇಹಿತರೆ. ನಂತರ ಕೊನೆಯ ಎಸೆತದಲ್ಲಿ RCB ತಂಡದ ಗೆಲುವಿಗೆ ಮೂರು ರನ್ಗಳ ಅವಶ್ಯಕತೆ ಇರುತ್ತದೆ. ಇದೇ ವೇಳೆ ಎರಡು ರನ್ ಕದಿಯಲು ಹೋಗಿ RCB ತಂಡವು ಒಂದು ರನ್ ಕಲೆ ಹಾಕಿ ಕೊನೆಯಲ್ಲಿ ಒಂದು ರನ್ಗಳ ವಿರೋಚಿತ ಸೋಲನ್ನ ಕಾಣಿತು ಸ್ನೇಹಿತರೆ. ಬಂಧುಗಳೇ, ಪಂದ್ಯದ ಕುರಿತು ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ನಿಮ್ಮ ಹಾನೆಸ್ಟ್ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.